ಈ ಕ್ಷಣ ಒಂದು ಬ್ರೇಕಿಂಗ್ ಬರ್ತಾ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. ಮಂಡ್ಯದ ಕಾರ್ಯಕ್ರಮದಲ್ಲಿ ಸಿಎಂ ಭದ್ರತೆಯಲ್ಲಿ ಲೋಪ. ಸಿಎಂ siddramaya ಮೇಲೆ ಲೇಸರ್ ಲೈಟ್ ಬಿಟ್ಟಿರುವಂತಹ ಕಿಡಿಗೇಡಿಗಳು. ಸಿಎಂ ಮೇಲೆ ಹಾಗೂ ವೇದಿಕೆಯ ಗಣ್ಯರ ಮೇಲೆ ಲೇಸರ್ ಲೈಟ್ ಅನ್ನು ಬಿಡಲಾಗಿದೆ. ಪದೇ ಪದೇ ಲೇಸರ್ ಲೈಟ್ ಬಿಟ್ಟಿರುವಂತಹ ಕಿಡಿಗೇಡಿಗಳ ಪುಂಡಾಟಕ್ಕೆ ಸಿಎಂ ಭದ್ರತೆಯಲ್ಲಿ ಲೋಪ ಆಗಿದೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಸ್ವತಃ ಸಿಎಂ siddramaya ಭಾಷಣವನ್ನು ಮಾಡುವಂತಹ ಸಂದರ್ಭದಲ್ಲಿ ಸಿಎಂ ಮೇಲೆ ಲೇಸರ್ ಬಿಡ್ತಾರೆ. ಲೇಸರ್ ಲೈಟ್ ಬೀಳ್ತಾ ಇರೋ ಹಾಗೆ ಪೊಲೀಸರು ಫುಲ್ ಅಲರ್ಟ್ ಆಗ್ತಾರೆ. ಕಿಡಿಗೇಡಿಗಾಗಿ ಈಗಾಗಲೇ ಹುಡುಗಾಟ ಶುರು ಆಗ್ಬಿಟ್ಟಿದೆ. ಸಿಎಂ siddramaya ಭಾಷಣವನ್ನು ಮಾಡುವಂತಹ ಸಂದರ್ಭದಲ್ಲಿ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಮಳವಳ್ಳಿಯ ಕಾರ್ಯಕ್ರಮ ಇದು. ಆ ಒಂದು ಕಾರ್ಯಕ್ರಮದಲ್ಲಿ ಸಿಎಂ ಭಾಷಣ ಮಾಡೋ ಸಂದರ್ಭದಲ್ಲಿ ಅಲ್ಲಿ ನೋಡಿ ಯಾವ ರೀತಿಯಾಗಿ ಅಂದ್ರೆ ಲೇಸರ್ ಲೈಟ್ ಅನ್ನು ಬಿಡ್ತಾರೆ. ಕೇವಲ ಒಂದು ಸಾರಿ ಅಥವಾ ಎರಡು ಸಾರಿ ಬಿಡೋದಲ್ಲ, ನಿರಂತರವಾಗಿ ಏನಂದ್ರೆ ಲೇಸರ್ ಲೈಟ್ ಬಿಡ್ತಿರುವಂತಹ ಕಾರಣಕ್ಕಾಗಿ ಅಲ್ಲಿ ಭದ್ರತಾ ಸಿಬ್ಬಂದಿಯು ಸಹಿತ ಒಂದು ನಿಮಿಷ ವಿಚಲಿತರಾಗ್ಬಿಡ್ತಾರೆ. ಅವರ ಎದೆ ಮೇಲೆ, ಅವರ ಕೊರಳ ಮೇಲೆ, ಅವರ ಹಣೆ ಮೇಲೆ ಲೇಸರ್ ಲೈಟ್ ಅನ್ನು ಬಿಡಲಾಗುತ್ತೆ. ಸಿಎಂ siddramaya ಭಾಷಣವನ್ನು ಮಾಡುವಂತಹ ಸಂದರ್ಭದಲ್ಲಿ ಮಳವಳ್ಳಿಯಲ್ಲಿ ನಡೀತಾ ಇರುವಂತಹ ಸುತ್ತೂರು ಮಠದ ಕಾರ್ಯಕ್ರಮ ಅದು. ಮಂಡ್ಯ ಜಿಲ್ಲೆಯ ಮಳವಳ್ಳಿ ಶ್ರೀಗಳ ಜಯಂತ್ಯೋತ್ಸವದಲ್ಲಿ ಸಿಎಂ ಭಾಗಿಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಲೇಸರ್ ಲೈಟ್ ಅನ್ನು ಬಿಡ್ತಾರೆ ಕಿಡಿಗೇಡಿಗಳು. ಯಾಕೆ ಈ ಲೇಸರ್ ಲೈಟ್ ಇಷ್ಟೊಂದು ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ ಭದ್ರತಾ ಲೋಪ ಅಂತ ಹೇಳಲಾಗುತ್ತೆ ಅಂದ್ರೆ, ಲೇಸರ್ ಲೈಟು ಇಂತಹ ಕಾರ್ಯಕ್ರಮಗಳಲ್ಲಾಗಲಿ ಅಥವಾ ಗಣ್ಯರ ಮೇಲಾಗಲಿ ಅಥವಾ ಸಾರ್ವಜನಿಕವಾಗಲಿ ಬಳಕೆಯನ್ನ ಮಾಡಬಾರ್ದು. ಸ್ಪೆಷಲಿ ಈ ರೀತಿಯಾಗಿ ಗಣ್ಯರ ಮೇಲೆ ಲೇಸರ್ ಲೈಟ್ ಅನ್ನು ಬಿಟ್ಟಿದ್ದಾರೆ ಅಂದ್ರೆ ಒಂದು ರೀತಿಯಲ್ಲಿ ಥ್ರೆಟ್ ಅಂತಾನೆ ಅರ್ಥ. ಸಾಮಾನ್ಯವಾಗಿ ಈ ರೀತಿಯಾಗಿ ಲೇಸರ್ ಲೈಟ್ಗಳು ಸಾರ್ವಜನಿಕ ಪ್ರದೇಶಗಳಲ್ಲಿ ನಿಷೇಧ ಇರುತ್ತೆ. ಆದರೂ ಸಹ ಸಿಎಂ ಮೇಲೆ ಈ ತರ ಬಿಟ್ಟಿರುವಂಥದ್ದು ಕೇವಲ ಸಿಎಂ ಮೇಲೆ ಮಾತ್ರ ಅಲ್ಲ, ಸಿಎಂ ಜೊತೆಗೆ ವೇದಿಕೆ ಮೇಲಿರುವಂತಹ ಗಣ್ಯರ ಮೇಲೂ ಸಹ ಈ ರೀತಿಯಾದಂತಹ ಲೇಸರ್ ಲೈಟ್ ಅನ್ನು ಬಿಡಲಾಗುತ್ತೆ. ಯಾರು ಯಾವ ಕಾರಣಕ್ಕಾಗಿ ಆ ರೀತಿಯಾಗಿ ಬಿಟ್ಟರು ಅನ್ನುವಂತಹ ಪ್ರಶ್ನೆ ಮೂಡುವಂತಹ ಸಂದರ್ಭದಲ್ಲಿ ಅಲ್ಲಿ ಭದ್ರತಾ ಸಿಬ್ಬಂದಿಗಳು ಹಿಂದ್ಗಡೆ ಹೊಡೋಗ್ತಾರೆ ನೋಡಿ, ಯಾರಿರ್ಬೋದು ಅನ್ನುವಂತಹ ಆ ವ್ಯಕ್ತಿನ ಹುಡುಗಾಟುವಂತಹ ಕೆಲಸವನ್ನ ಮಾಡ್ತಾರೆ. ಅಲ್ಲಿರುವಂತಹ ಪೊಲೀಸರು ಸಹ ಒಂದು ರೀತಿಯಲ್ಲಿ ಆ ಸಂದರ್ಭದಲ್ಲಿ, ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಆ ರೀತಿಯಾಗಿ ಲೇಸರ್ ಲೈಟ್ ಬಿದ್ದಂತಹ ಸಂದರ್ಭದಲ್ಲಿ ಸರ್ವೇ ಸಾಮಾನ್ಯವಾಗಿ ಭದ್ರತಾ ಲೋಪ ಅನ್ನುವಂಥದ್ದು ಎದ್ದು ಕಾಣಿಸುತ್ತೆ. ಟಾರ್ಗೆಟ್ ಮಾಡಲಾಗಿದೆಯಾ ಲೇಸರ್ ಲೈಟ್ ಅನ್ನ ಇಟ್ಟು ಅನ್ನುವಂತಹ ಪ್ರಶ್ನೆ ಮೂಡುತ್ತೆ.
ಅದಾದ ಮೇಲೆ ಪೊಲೀಸರು ಏಕಾಏಕಿ ಕೆಳಗಡೆ ಹೋಗಿ, ಯಾವಾಗ ಈ ಲೇಸರ್ ಲೈಟ್ ಬರುತ್ತಲ್ಲ ಆ ಸಂದರ್ಭದಲ್ಲಿ ಕೆಳಗಡೆ ಹೋಗಿ ಅದಾದ ಮೇಲೆ ಯಾರು ಲೇಸರ್ ಲೈಟನ್ನು ಬಿಡ್ತಾರೆ ಅಂತ ಹುಡುಕಾಟವನ್ನು ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ಆದರೆ ಆ ಕಿಡಿಗೇಡಿಗಳು ಯಾರು ಲೇಸರ್ ಲೈಟ್ನ ಬಿಟ್ಟಿದ್ದಾರೆ ಇನ್ನೂವರೆಗೂ ಸಹ ಸಿಕ್ಕಿಲ್ಲ ಅವರು. ಈಗಾಗಲೇ ಪೊಲೀಸರು ಅವ್ರನ್ನ ಹುಡುಕೋ ಸಲುವಾಗಿ ನಿರಂತರವಾದಂತಹ ಶೋಧವನ್ನ ಮಾಡ್ತಾ ಇದ್ದಾರೆ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.